Hello guys, welcome to my channel anganwadi ಕೇಂದ್ರ KV. ನಮ್ಮ ಹೆಸರು KV Vijayalakshmi. ನಾವು ಅಂಗನವಾಡಿ ಶಿಕ್ಷಕಿ. ಅಂಗನವಾಡಿ ಕೇಂದ್ರ KV ಅಂತ ಹೆಸರಿಟ್ಟಿರ್ತೀವಿ. ಅಂಗನವಾಡಿ ಮಕ್ಕಳಿಗೋಸ್ಕರ ವಿಡಿಯೋಸ್ ಮಾಡ್ತಾಯಿದ್ದೀವಿ, ಚಾನಲ್ ಮಾಡಿದ್ದೀವಿ. ಈ ವಿಡಿಯೋಗಳು ಅಂಗನವಾಡಿ ಮಕ್ಕಳ ಆಕ್ಟಿವಿಟಿ, ನಲಿ ಕಲಿ, ಅಕ್ಷರಾಭ್ಯಾಸ, ಆಟ ಪಾಠ, ಅವ್ರ ಪೋಷಕರು ಭಾಗವಹಿಸೋದು ಎಲ್ಲ ಪ್ರತಿಯೊಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀವಿ. ಪ್ರತಿಯೊಬ್ಬರು ನಮ್ಮ ವಿಡಿಯೋಗಳನ್ನು ಕೊನೆ ತನಕ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೊಡಿ, ಪಕ್ಕದಲ್ಲಿರೋ ಬೆಲ್ಲನ್ನು ಕ್ಲಿಕ್ ಮಾಡಿ. ನಾನಂತೂ ಬೇರೆ ವಿಡಿಯೋಗಳು ನೋಡ್ತಾಯಿದ್ದೀನಿ, ಶೇರ್ ಮಾಡ್ತಾಯಿದ್ದೀನಿ, ಲೈಕ್ ಮಾಡ್ತಾಯಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀನಿ. ನೀವು ಅದೇ ಥರ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಇವಾಗ ಮಕ್ಕಳಿಗೋಸ್ಕರ ಒಂದು ಅಭಿನಯ ಗೀತೆ. ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗ್ತೈತೆ ಆಟದೊಂದಿಗೆ. ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗ್ತೈತೆ ಆಟದೊಂದಿಗೆ. ಆಟನೂ ಸಿಗ್ತೈತೆ, ಪಾಠನೂ ಸಿಗ್ತೈತೆ, ಆಟನೂ ಸಿಗ್ತೈತೆ, ಪಾಠನೂ ಸಿಗ್ತೈತೆ, ಊಟನೂ ಸಿಗ್ತೈತೆ ನಮ್ಮ ಶಾಲೆಯಲ್ಲಿ, ಊಟನೂ ಸಿಗ್ತೈತೆ ನಮ್ಮ ಶಾಲೆಯಲ್ಲಿ. ಕಂದ ನೀ ಬೇಗ ಬಾ ಕಂದ ನಮ್ಮ ಶಾಲೆಗೆ, ಕಂದ ನೀ ಬೇಗ ಬಾ ಕಂದ ನಮ್ಮ ಶಾಲೆಗೆ. ನಲಿಯುತ್ತಾ ಕುಣಿಯೋಣ, ಕುಣಿಯುತ್ತಾ ನಲಿಯೋಣ, ನಲಿಯುತ್ತಾ ಹಾಡೋಣ, ಹಾಡುತ್ತಾ ಪಾಡೋಣ ನಮ್ಮ ಶಾಲೆಯಲ್ಲಿ, ಹಾಡುತ್ತಾ ಪಾಡೋಣ ನಮ್ಮ ಶಾಲೆಯಲ್ಲಿ. ಕಂದ ನೀ ಬೇಗ ಬಾ ಕಂದ ನಮ್ಮ ಶಾಲೆಗೆ, ಕಂದ ನೀ ಬೇಗ ಬಾ ಕಂದ ನಮ್ಮ ಶಾಲೆಗೆ. ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗ್ತೈತೆ ಆಟದೊಂದಿಗೆ. ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗ್ತೈತೆ ಆಟದೊಂದಿಗೆ, ಆಟದೊಂದಿಗೆ. ಧನ್ಯವಾದಗಳು, ನಮಸ್ಕಾರ.